ಎಲ್ಲರಿಗೂ ನಮಸ್ಕಾರ. Information ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಬಸವಣ್ಣನವರ ವಚನಗಳನ್ನು ಹೇಳಿದ್ದೀನಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪ್ರೋತ್ಸಾಹಿಸಿ.
ಕಂಡ ಕನಸು ನಿದಾನವ ಕಂಡೆನಯ್ಯ, ಬಿಡಲಾರದ ನಿದಾನವ ಕಂಡೆನಯ್ಯ, ಮೊದಲ ಸಂಗಯ್ಯನೆಂಬ ನಿದಾನವ ಕಂಡು ಬಿಡಲಾರೆನಯ್ಯ. ಒಡೆಯರಿಲ್ಲದ ಮನೆಯ ತುಡುಗು ನೀ ನಾಯಿ ಹೋಗುವಂತೆ, ನೀವಿಲ್ಲದವರ ಮನೆಯ ಹೋಗೆನು ಸಂಗಯ್ಯ, ಶಿವಪಚೋಪಿಗಳಾಗಲಿ ಕೂಡಲ ಸಂಗಯ್ಯ, ನೀವಿದ್ದ ಮನೆಯಲ್ ಮನೆಯವನೇ ಕುಲ. ಒಡೆಯನ ಕಂಡರೆ ಕಳ್ಳನಾಗದಿರ ಮನವೇ, ಭವದ ಭಾರಿಯ ತಪ್ಪಿಸಿಕೊಂಬರೆ ನೀನು ನಿಯತನಾಗಿ, ಭಯಭರಿತನಾಗಿ ಅಹಂಕಾರಿಯಾಗದೆ ಶರಣೆನ್ನು ಮನವೇ, ಕೂಡಲ ಸಂಗನ ಶರಣರಲ್ಲಿ ಭಕ್ತಿಯ ನೊಲಿವರೆ ಕಿಂಕರನಾಗಿ ಬದುಕು ಮನವೇ. ಒಡದೊಡು ಎನ್ನ ಮನೆಯಲ್ಲಿಲ್ಲದಂತೆ ಮಾಡಯ್ಯ, ಕೊಡು ದೇವ ಎನ್ನ ಕೈಲೊಂದು ಕಡಿಕೆಯ, ದೃಢದೇವ ಶರಣೆಂದು ಭಿಕ್ಷಕ್ಕೆ ಹೋದರೆ ಅಲ್ಲಿ ನಡೆ ದೇವ ಎಂದೆನಿಸು ಕೂಡಲ ಸಂಗಮ ದೇವ. ಒಪ್ಪವ ನುಡಿವರಯ್ಯ ತುಪ್ಪವ ತೊಡೆದಂತೆ, ಶರಣ ತನ್ನ ಮರೆ ಮರೆವನೇ ವಿಜ್ಞಾನಿಯಂತೆ, ಕೂಡಲ ಸಂಗನ ಪ್ರಸಾದದಿಂದ ಬದುಕುವನಲ್ಲದೆ ತನ್ನ ಮೆರೆವನೆ. ಒಲೆ ಹತ್ತಿಯುರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿಯುರಿದೆಡೆ ನಿಲ್ಲಲಾಗದು, ಏರಿ ನೀರೊಡನೆ ವೇಲಿಕೆಯ ಮೇವೊಡೆ ಕೂಡಲ ಸಂಗಮ ದೇವ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು comment ಮಾಡೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನಿಸಿದೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ. Thank you so much for watching. ಹೀಗೆ ನೋಡ್ತಾ ಇರಿ. Thank you so much. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.